ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಪ್ನಾ. ನಾನು ಮೊದಲು ನಮ್ಮ ಊರಿನಲ್ಲೇ ಕೆಲಸ ಮಾಡುತ್ತಿದ್ದೆ. ಆದರೆ ಸಂಬಳ ಕಡಿಮೆ ಇದ್ದ ಕಾರಣ ನಾನು ಬೆಂಗಳೂರಿಗೆ ಹೋಗಲು ತೀರ್ಮಾನಿಸಿದೆ. ಅಲ್ಲಿ ಒಂದು ಕಂಪನಿಯಲ್ಲಿ ನನಗೆ HR ಆಗಿ ಕೆಲಸ ಸಿಕ್ಕಿತು. ಆದರೆ ಮನೆಯಲ್ಲಿ ಹೋಗಬೇಡ ಎಂದು ವಾದಿಸಿದರು. ಆದರೆ ಅಲ್ಲಿ ನನ್ನ ಗೆಳತಿ ವಾಸವಾಗಿದ್ದಳು. ಅಲ್ಲಿ ಅವಳ ಮನೆಯಲ್ಲಿ ನಡೆದ ಘಟನೆಯನ್ನು ನಾನು ಇಂದು ನಿಮಗೆ ಹೇಳುತ್ತೇನೆ. ಹೊಸ ಊರು ಉಳಿದುಕೊಳ್ಳಲು ಹಾಸ್ಟೆಲ್ ಹುಡುಕುತ್ತಿದ್ದಾಗ ನನ್ನ ಗೆಳತಿಯೊಬ್ಬಳು ಒಂದು ಮನೆಯಲ್ಲಿ ವಾಸವಾಗಿದ್ದಳು. ಅದೊಂದು ವಿಚಿತ್ರ ಮನೆಯಾಗಿತ್ತು. ಎಂದರೆ ಆ ಮನೆಯ ಒಂದು ಪಕ್ಕದಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದಾರೆ. ಇವಳು ಪಕ್ಕದ ಮನೆಯಲ್ಲಿ ವಾಸವಾಗಿದ್ದಳು. ಆದರೆ ಆ ಮನೆಗೆ ನಡುವೆ ಗೋಡೆ ಇರಲಿಲ್ಲ, ಬದಲಾಗಿ ಒಂದು ಬಾಗಿಲು ಇತ್ತು. ಅದು ಎರಡು ಕಡೆಯಿಂದ ಬಂದ್ ಆಗಿತ್ತು. ನನಗೆ ಯಾಕೋ ಆ ಮನೆ ಹಿಡಿಸದಿದ್ದರೂ ಕೆಲವು ದಿನ ಎಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇದ್ದೆ. ಆ ಹುಡುಗ ನೋಡೋಕೆ ಎತ್ತರವಾಗಿ ಕಟ್ಟುಮಸ್ತಾಗಿ ಇದ್ದ, ಜಿಮ್ ಹೋಗುತ್ತಿದ್ದ. ಅವನು ಯಾವಾಗಲೂ ನನ್ನನ್ನು ಕದ್ದು ನೋಡುತ್ತಿದ್ದ. ಇದನ್ನು ನಾನು ಗಮನಿಸಿದ್ದೆ. ಆಮೇಲೆ ಮೂವರು ಫ್ರೆಂಡ್ ಆಗಿ ಬಿಟ್ಟೆವು. ಆದರೆ ಇರುವುದು ಮಾತ್ರ ಬೇರೆ ಬೇರೆಯಾಗಿತ್ತು. ಕೆಲವೊಮ್ಮೆ ಒಂದು ಕಡೆ ಅಡುಗೆ ಮಾಡಿ ಊಟ ಮಾಡುತ್ತಿದ್ದೆವು. ಅಲ್ಲದೆ ವೀಕೆಂಡ್ ಅಂತ ಹೊರಗಡೆ ಪಾರ್ಟಿಗೂ ಹೋಗ್ತಾ ಇದ್ದೆವು. ಹೀಗಾಗಿ ನಮ್ಮ ನಡುವೆ ಯಾವುದೇ ಮುಚ್ಚುಮರೆ ಇರಲಿಲ್ಲ. ಆದರೆ ಪಾರ್ಟಿ ಮಾಡಿದ ಬಳಿಕ ನನ್ನ ಪಾಡಿಗೆ ಸುಮ್ಮನೆ ಬಂದು ಬಿದ್ದುಕೊಳ್ಳುತ್ತಿದ್ದೆ. ಹೀಗೆ ಒಂದು ದಿನ ಹೊರಗಡೆ ಹೋಗೋದು ಅಂತ ನಿರ್ಧಾರ ಆಗಿತ್ತು. ಆದರೆ ಅವತ್ತು ಮಳೆ ಜೋರಾಗಿ ಹೋಗಿ ಬಂದಿದ್ದರಿಂದ ಕೊನೆಗೆ ಎಲ್ಲವೂ ರದ್ದಾಗಿ ಮನೆಯಲ್ಲಿ ಪಾರ್ಟಿ ಮಾಡೋಕೆ ನಿರ್ಧಾರ ಮಾಡಿದೆವು. ಹೀಗೆ ಮೊದಲಿಗೆ ಎಲ್ಲ ಅಡುಗೆ ಮಾಡಿ ಮುಗಿಸಿ ಕುಡಿಯೋಕೆ ಅಂತ ಮೂವರು ಕೂತು ಬಿಟ್ಟೆವು. ಆಗ ಅನಿಕೇತ್, ನಮ್ಮ ನಡುವೆ ಒಂದು ಬಾಗಿಲು ಇದೆ, ಅದಿಲ್ಲ ಎಂದಿದ್ದರೆ ಎಲ್ಲರೂ ಒಟ್ಟಾಗಿ ಇರಬಹುದಿತ್ತು ಎಂದು ಹೇಳಿದ. ಅವಾಗ ನನ್ನ ಗೆಳತಿ, ಇವಾಗ ಏನಾಗಿದೆ, ಮನೆ ಮಾಲೀಕ ಬಂದಾಗ ಮುಚ್ಚಿದರೆ ಆಯಿತು ಎಂದು ನಕ್ಕು ಬಿಟ್ಟಳು. ಈಗ ಎಲ್ಲರೂ ಎರಡು ಸುತ್ತು ಎಣ್ಣೆ ಹಾಕಿದ್ದರಿಂದ ಎಲ್ಲರಿಗೂ ಸ್ವಲ್ಪ ಏರಿತು. ಆಗ ನನ್ನ ಗೆಳತಿ ತನ್ನ ಹಳೆಯ ಕತೆ ಹೇಳೋಕೆ ಶುರು ಮಾಡಿ ತನ್ನ ಹುಡುಗನ ಬಗ್ಗೆ ಹೇಳಿದಳು. ಅವಳು ಬೆಂಗಳೂರಲ್ಲಿ ಸುತ್ತಾಡಿದ್ದು, ಅವನ ಜೊತೆ ಮೂವಿಗೆ ಹೋಗಿದ್ದು, ಅವನ ಜೊತೆಗೆ ಕೆಲವು ಸಲ ಆಸೆ ತೀರಿಸಿಕೊಂಡ ಇದ್ದಾಳೆ ಎಂದು ಹೇಳಿದಳು. ಆಕೆ ನನ್ನ ಮುಂದೆ ಅದನ್ನ ಯಾವತ್ತಿಗೂ ಹೇಳಿರಲಿಲ್ಲ. ಆದರೆ ಇವಾಗ ಎಲ್ಲಾನೂ ಹೇಳ್ತಾನೆ ಇದ್ದಳು. ಅದನ್ನ ಅನಿಕೇತ್ ಮತ್ತೆ ನಾನು ಆಸಕ್ತಿಯಿಂದ ಕೇಳಿಸಿಕೊಳ್ತಾ ಇದ್ದೆವು. ಆಮೇಲೆ ಅನಿಕೇತ್ ಮಾತು ಬದಲಿಸಿ, ಫಿಲಂ ನೋಡೋಣ, ಟೈಮ್ ಪಾಸ್ ಆಗುತ್ತೆ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದೆ. ಅನಿಕೇತ್ ಯಾವುದೋ ಇಂಗ್ಲಿಷ್ ಮೂವಿ ಹಾಕಿದ. ನಾವು ನಶೆಯಲ್ಲಿ ಅದನ್ನ ನೋಡ್ತಾ ಇದ್ದೆವು. ಅದರಲ್ಲಿ ನಡುನಡುವೆ ಆ ತರದ ದೃಶ್ಯಗಳು ಇದ್ದವು. ಹೀಗಾಗಿ ಅದನ್ನ ನೋಡುವಾಗ ಒಂಥರ ಅನ್ನಿಸ್ತಾ ಇತ್ತು.
ನನ್ನ ಗೆಳತಿ ಅದು ಬಂದಾಗ ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದಳು. ಆಗ ಅವನು ಅದನ್ನು ಓಡಿಸಿ ಬಿಟ್ಟು ಬೇರೆ ದೃಶ್ಯ ಹಚ್ಚಿ ನಮ್ಮ ಕಡೆಗೆ ನೋಡುತ್ತಾ ಇದ್ದ. ಆದರೆ ನನ್ನ ಗೆಳತಿ, ಏನು ಅನಿಕೇತ್ ಹೀಗೆ ನೋಡ್ತಾ ಇದ್ದೀಯಾ, ಯಾಕೆ ಬೇಕಾ ಹತ್ತುತ್ತೀಯಾ ಎಂದು ಕೇಳಿದಳು. ಅದನ್ನ ಕೇಳಿ ನಾನು ಫುಲ್ ಶಾಕ್ ಆಗಿದ್ದೆ. ಆಗ ಆಕೆ ನಶೆಯಲ್ಲಿ ನನ್ನ ಕಡೆಗೆ ನೋಡಿ, ಲೇ ನಿನಗೆ ಆ ತರದ ದೃಶ್ಯ ಇಷ್ಟವಿಲ್ಲ ಅನ್ಸುತ್ತೆ ಎಂದಳು. ಆಗ ನಾನು ಸುಮ್ಮನೆ ಇದ್ದಾಗ ಅನಿಕೇತ್ ಅದು ಯಾರಿಗೆ ಇಷ್ಟವಿಲ್ಲ ಎಂದು ಹೇಳಿ ನಗಾಡತೊಡಗಿದ. ಕೊನೆಗೆ ನನ್ನ ಗೆಳತಿ ನನಗೆ ಲವ್ ಬಗ್ಗೆ ಕೇಳಿದಳು. ನಾನು ನನಗೆ ಯಾರೂ ಇಲ್ಲ, ಹಾಗೆ ಹೀಗೆ ಇಲ್ಲ ಎಂದೆಲ್ಲ ಹೇಳಿದೆ. ಅಷ್ಟೊತ್ತಿಗೆ ನನ್ನ ಗೆಳತಿ ಯಾವುದೋ ಒಂದು ಮೂವಿ ಹಚ್ಚಿದಳು. ಮೊದಮೊದಲು ಅದು ಚೆನ್ನಾಗೇ ಇತ್ತು. ಅರ್ಧ ಗಂಟೆ ಆದ ಮೇಲೆ ಅದರಲ್ಲಿ ಬರೀ ಆ ತರದ ದೃಶ್ಯ ಬರೋಕೆ ಶುರುವಾದವು. ಅಷ್ಟೊತ್ತಿಗೆ ಅನಿಕೇತ್ ನಾನು ಸ್ವಲ್ಪ ಬಾತ್ರೂಮಿಗೆ ಹೋಗಿ ಬರ್ತೇನೆ ಎಂದ. ನಾನು ಸರಿ ಎಂದು ಹೇಳಿದೆ. ಅದಕ್ಕೆ ನನ್ನ ಗೆಳತಿ ನಕ್ಕು ಆಯಿತು ಎಂದು ಹೇಳಿದಳು. ನನಗೆ ಆಕೆ ಯಾಕೆ ನಕ್ಕಳು ಎಂದು ಗೊತ್ತಾಗಲಿಲ್ಲ. ಆಮೇಲೆ ಅವನು ಬಂದ ಮೇಲೆ ಆಕೆ ಏನಪ್ಪ ಇವಾಗ ಹಗುರ ಆಯ್ತಾ? ಆಗ ಅವನು ಅದೆಲ್ಲ ಮಾಮೂಲಿ ಅಲ್ವಾ ಎಂದ. ನನಗೆ ಅವರಿಬ್ಬರು ಯಾವುದರ ಮಾತನಾಡ್ತಾ ಇದ್ದಾರೆ ಎಂದು ಗೊತ್ತಾಗಲೇ ಇಲ್ಲ. ನಾನು ನನ್ನ ಗೆಳತಿಯನ್ನು ನೋಡಿದೆ. ಅವಳ ದುಂಡನೆ ಮುಖ, ಅಳತೆಗೆ ತಕ್ಕ ಮೂಗು, ಕಿವಿ, ಮಿಂಚಿನ ಕಣ್ಣು ನೋಡಿ ಗಾಬರಿಯಾದೆ. ಆಗ ಆಕೆ ಅವನ ಪಕ್ಕದಲ್ಲಿ ಕುಳಿತು ಇನ್ನೊಂದು ಸುತ್ತು ಗುಂಡು ಹಾಕಿ, ಅನಿಕೇತ್ ನೀನೆಂದರೆ ನನಗೆ ಇಷ್ಟ ಕಣೋ, ಅದನ್ನೆಲ್ಲ ಅಲ್ಲೆಲ್ಲ ಬೀಳಿಸಿ ಹಾಳು ಮಾಡಬೇಡ ಕಣೋ, ನಾನು ಇದ್ದೀನಿ ಅಲ್ವಾ, ನನಗೆ ಬಹಳ ದಿನದಿಂದ ನಿನ್ನ ಜೊತೆಗೆ ಆ ಕೆಲಸ ಮಾಡಬೇಕು ಎಂದು ಅನಿಸ್ತಾ ಇದೆ, ದಯವಿಟ್ಟು ಸಹಾಯ ಮಾಡೋ ಎಂದಳು. ಅವಾಗ ಅವನು, ನೋಡು ನನಗೆ ನಿನ್ನ ಕಂಡರೆ ಇಷ್ಟ ಇಲ್ಲ ಎಂದ. ಅವಾಗ ಅವಳು, ನೀನು ಹುಡುಗ ಹೌದೋ ಅಲ್ವೋ, ತಾನಾಗಿಯೇ ಒಲಿದು ಬಂದಿದ್ದನ್ನು ಓದಿತಿದ್ದೀಯ ಹಾಗೆ ಹೀಗೆ ಎಂದು ಅವನನ್ನು ತರಾಟೆಗೆ ತೆಗೆದುಕೊಂಡಳು. ಕೊನೆಗೆ ಅವನು ಕೂಡ ನಶೆಯಲ್ಲಿ, ಸಪ್ನಾ ನೀನು ಇವತ್ತು ಪಕ್ಕದ ರೂಮಿನಲ್ಲಿ ಬಿದ್ದಿಕೋ, ಇವತ್ತು ನಾನು ಇಲ್ಲೇ ಬೀಳ್ತೀನಿ ಎಂದು ಹೇಳಿದ. ನಾನು ಬೇಡ ಎಂದು ಹೇಳಿದಾಗ ನನ್ನ ಗೆಳತಿ ಸಪ್ನಾ ಹೋಗು, ಅವನ ಜೊತೆ ನಾನು ಇರ್ತೀನಿ, ನಿನಗೆ ಇದೆಲ್ಲ ಗೊತ್ತಾಗೋಲ್ಲ, ಬೇಕಿದ್ರೆ ನೀನು ಬಾ ಎಂದಳು. ನಾನು ಹೆದರಿ ಏನಾದರೂ ಮಾಡಿ ಅಂತ ಅಲ್ಲಿಂದ ಹೋಗಿ ಬಾಗಿಲು ಹಾಕಿದೆ. ಆಮೇಲೆ ಅವರು ಏನು ಮಾಡ್ತಾರೆ ಎಂಬ ಕೌತುಕ ನನಗೆ ಸಿಕ್ಕಾಪಟ್ಟೆ ಇತ್ತು. ನಾನು ಆ ಕಡೆಯಿಂದ ಮನೆಯ ನಡುವಿನ ಬಾಗಿಲ ಸಂದಿಯಿಂದ ನೋಡ್ತಾ ಇದ್ದೆ. ಅನಿಕೇತ್ ಮೇಲೆರಗಿ ಮನಬಂದಂತೆ ಆ ಕೆಲಸ ಮಾಡುತ್ತಿದ್ದ. ಅದಕ್ಕೆ ನನ್ನ ಗೆಳತಿಯು ಸಹಕಾರ ಕೊಡುತ್ತಾ ಇದ್ದಳು. ಆದರೆ ಮತ್ತೊಂದೆಡೆ ನಾನು ಆ ಕೆಲಸ ನೋಡುತ್ತಾ ಸುಮ್ಮನೆ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿಕೊಂಡು ಸುಮ್ಮನೆ ಬಿದ್ದುಕೊಂಡೆ. ಆದರೆ ಮರುದಿನವೇ ನಾನು ಅಲ್ಲಿಂದ ಶಿಫ್ಟ್ ಆಗಿ ಬಿಟ್ಟೆ. ಏಕೆಂದರೆ ನಾನು ಇದ್ದರೆ ಅವರಿಗೆ ತೊಂದರೆ ಎಂದು ಹಾಸ್ಟೆಲ್ಗೆ ಹೋಗಿ ಬಿಟ್ಟೆ. ಆದರೆ ಕೆಲವು ದಿನ ನನಗೆ ನನ್ನ ಗೆಳತಿ ಫೋನ್ ಮಾಡಲೇ ಇಲ್ಲ. ಕೊನೆಗೆ ನಾನೇ ಆ ಕಡೆಗೆ ಹೋಗಿದ್ದೆ. ಅವಾಗ ಅವಳು ಅಲ್ಲಿಯೇ ಇದ್ದಳು. ಯಾಕೆ ಫೋನ್ ಮಾಡಿಲ್ಲ ಎಂದೆಲ್ಲ ಕೇಳಿದಾಗ ಅವಳು, ಅನಿಕೇತ್ ನನ್ನ ಬಿಟ್ಟು ಊರಿಗೆ ಹೋಗಿಬಿಟ್ಟ, ಅವನಿಗೆ ಬೇರೆ ಕಡೆಗೆ ಕೆಲಸ ಸಿಕ್ಕಿದೆ, ಇವಾಗ ಮೊದಲಿನ ಹಾಗೆ ಅವನು ಇಲ್ಲ ಎಂದೆಲ್ಲ ಹೇಳಿದಳು.
ಆಗ ನಾನು, ನೀನು ಅವತ್ತು ಹಾಗೆ ಮಾಡಬಾರದಿತ್ತು ಎಂದಾಗ ಅವಳು, ಅವನನ್ನು ಕಂಡರೆ ನನಗೆ ಇಷ್ಟ ಇತ್ತು, ಆದರೆ ಅವತ್ತು ಏನೇನೋ ಆಗಿ ಹೋಯ್ತು ಕಣೆ. ಆದರೆ ಎಲ್ಲ ನನ್ನ ಹಣೆ ಬರಹ, ಆದರೂ ಪರವಾಗಿಲ್ಲ, ಕೊನೆ ಪಕ್ಷ ನನ್ನ ಕನಸು ಆದರೂ ಈಡೇರಿತು ಎಂದು ಹೇಳಿ ನಕ್ಕಳು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.